ಅತ್ಯಾಚಾರ ಕೇಸ್ನಲ್ಲಿ ಜೈಲು ಸೇರಿರೋ ಶಾಸಕ ಮುನಿರತ್ನಗೆ ಎಸ್ಐಟಿ ಅಧಿಕಾರಿಗಳು ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಶಾಸಕರ ಜನ್ಮ ಜಾಲಾಡ್ತಿರೋ ಖಾಕಿ ಪಡೆ ಬೆಳ್ಳಂಬೆಳಿಗ್ಗೆಯೇ ಹದಿನಾಲ್ಕು ಸ್ಥಳಗಳಲ್ಲಿ ಶೋಧ ಕಾರ್ಯ ನಡೆಸಿದೆ.
ಕಂಬಿ ಹಿಂದಿನ ರತ್ನಾಗೆ ಎಸ್ಐಟಿ ಶಾಕ್. ಹನ್ನೊಂದು ಕಡೆ ರೇಡ್, ಗನ್ಮ್ಯಾನ್ ಮನೆಯಲ್ಲೂ ತಲಾಶ್. ಅತ್ಯಾಚಾರ, ಜಾತಿ ನಿಂದನೆ ಹಾಗೂ ಜೀವ ಬೆದರಿಕೆ ಕೇಸ್ನಲ್ಲಿ ಲಾಕ್ ಆಗಿರೋ ಶಾಸಕ ಮುನಿರತ್ನಗೆ ಶನಿಕಾಟ ಶುರುವಾದಂತೆ ಕಾಣ್ತಿದೆ. ಒಂದಾದ್ಮೇಲೆ ಒಂದು ಸಂಕಷ್ಟಗಳು ಒಕ್ಕರಿಸಿಕೊಳ್ತಿವೆ. ಒಂದ್ ಕಡೆ ತನಿಖೆ ಬಿಸಿ ಎದುರಿಸ್ತಿದ್ರೆ ಇನ್ನೊಂದ್ ಕಡೆ ಎಸ್ಐಟಿ ಅಧಿಕಾರಿಗಳು ಮೆಗಾ ರೇಡ್ ಮಾಡಿದ್ದಾರೆ. ಮುನಿರತ್ನಗೆ ಸಂಬಂಧಿಸಿದ ಒಟ್ಟು ಹನ್ನೊಂದು ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ತಲಾಶ್ ಮಾಡಿದ್ದಾರೆ. ಮುನಿರತ್ನ ಪ್ರಕರಣವನ್ನ ಕೈಗೆತ್ತಿಕೊಂಡಿರೋ ಎಸ್ಐಟಿ ಅಧಿಕಾರಿಗಳು ಈಗ ಫೀಲ್ಡ್ಗಿಳಿದಿದ್ದಾರೆ. ಬೆಳ್ಳಂಬೆಳಗ್ಗೆಯೇ ಬೆಂಗಳೂರಿನ ವೈಯಾಲಿಕಾವಲ್ನಲ್ಲಿರುವ ಮುನಿರತ್ನ ಮನೆಗೆ ಎಂಟ್ರಿ ಕೊಟ್ಟು ಮೂಲೆ ಮೂಲೆ ಜಾಲಾಡಿದ್ದಾರೆ. ಮುನಿರತ್ನ ಮನೆ ಸೇರಿದಂತೆ ಒಟ್ಟು ಹನ್ನೊಂದು ಕಡೆ ಏಕಕಾಲಕ್ಕೆ ದಾಳಿ ಮಾಡಿದ ಎಸ್ಐಟಿ ಅಧಿಕಾರಿಗಳು ವೈಯಾಲಿಕಾವಲ್ನ ಮನೆ ಹಾಗೂ ಅದರ ಹಿಂಭಾಗ ಇರುವ ಕಚೇರಿ ಜೊತೆಗೆ ಗೋದಾಮ್ ಸೇರಿದಂತೆ ಒಟ್ಟು ಹನ್ನೊಂದು ಕಡೆ ಹುಡುಕಾಟ ನಡೆಸಿದ್ದಾರೆ. ಎಸ್ಐಟಿ ಅಧಿಕಾರಿಗಳ ಜೊತೆ ಎಫ್ಎಸ್ಎಲ್ ತಂಡ ಸಹ ಎಂಟ್ರಿ ಕೊಟ್ಟಿತ್ತು. ಶೋಧ ಕಾರ್ಯ ವೇಳೆ ಸಿಕ್ಕ ಮಹತ್ವದ ದಾಖಲೆಗಳನ್ನ ಪಂಚರ ಸಮ್ಮುಖದಲ್ಲಿ ಮಹಜರು ಪ್ರಕ್ರಿಯೆ ಮಾಡಿದ್ದಾರೆ.
ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ದಾಳಿಯಾಗಿದ್ದು, ಮನೆಯಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತುವನ್ನ ಸ ಏನು ಪಂಚರ ಸಮ್ಮುಖದಲ್ಲಿ ಮಹಜರು ಮಾಡಿ ಅದನ್ನ ತಮ್ಮ ಸುಪರ್ದಿಗೆ ಪಡೆಯುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಮುನಿರತ್ನ ಗನ್ಮ್ಯಾನ್ಗೂ ಗಂಡಾಂತರ. ಶಾಸಕ ಮುನಿರತ್ನ ಲಾಕ್ ಆಗಿದ್ದೇ ಆಗಿದ್ದು ಅವರ ಗನ್ಮ್ಯಾನ್ ಶ್ರೀನಿವಾಸ್ ನಾಪತ್ತೆಯಾಗಿದ್ದಾರೆ. ಯಾಕಂದ್ರೆ ಇವರ ಮೇಲೂ ಹಲವಾರು ಆರೋಪಗಳು ಕೇಳಿ ಬಂದಿವೆ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಶಾಸಕರ ಗನ್ಮ್ಯಾನ್ ಮನೆಯಲ್ಲೂ ಹುಡುಕಾಡಿದ್ದು. ದೂರು ಕೊಟ್ಟಿರೋ ಸಂತ್ರಸ್ತೆ ಹಾಗೂ ಆರೋಪಿ ಮುನಿರತ್ನ ಮಧ್ಯೆ ಇದೇ ಗನ್ಮ್ಯಾನ್ ಶ್ರೀನಿವಾಸ್ ಮಧ್ಯವರ್ತಿಯಾಗಿದ್ರು ಅನ್ನೋ ಆರೋಪವಿದೆ. ಹೀಗಾಗಿ ಎಸ್ಐಟಿ ಈತನ ಬೆನ್ನು ಬಿದ್ದಿರೋದು. ಯಲಹಂಕದಲ್ಲಿ ಒಂದೂವರೆ ಕೋಟಿ ಮೊತ್ತದ ಮನೆ ಕಟ್ಟಿದ್ದು ಇದೇ ಮನೆಯಲ್ಲೇ ಎಸ್ಐಟಿ ಅಧಿಕಾರಿಗಳು ಹುಡುಕಾಟ ನಡೆಸಿದ್ದಾರೆ. ಮೂರ್ನಾಲ್ಕು ದಿನದಿಂದ ಯಾರ ಕಣ್ಣಿಗೂ ಕಾಣದಂತಾಗಿರೋ ಶ್ರೀನಿವಾಸ್ ತಲೆಮರೆಸಿಕೊಂಡು ಓಡಾಡ್ತಿದ್ದಾರೆ. ಈತನ ಪತ್ತೆಗೀಗ ಎಸ್ಐಟಿ ಬಲೆ ಬೀಸಿದೆ. ಒಟ್ನಲ್ಲಿ ಆರ್ಆರ್ ನಗರ ಶಾಸಕರಿಗೀಗ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿದ್ದು ಎಸ್ಐಟಿ ಅಧಿಕಾರಿಗಳು ಜನ್ಮ ಜಾಲಾಡೋದಿಕ್ಕೆ ಶುರು ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದಿಂದ ಮನುಕುಮಾರ್ ಜೊತೆ Muniraju, crime bureau, news eighteen, Bengaluru.